ಸ್ನೇಹಿತರೆ ನಮಸ್ಕಾರ. ಪ್ರಕೃತಿಯ ಮುಂದೆ ನಾವು ಕೇವಲ ಒಂದು ತೃಣ ಮಾತ್ರ ಅನ್ನೋದಕ್ಕೆ ಸಾಕ್ಷಿಯಾಗಿ ಕಾರವಾರದ ಅಂಕೋಲದ ಶಿರೂರು ಗುಡ್ಡ ಕುಸಿತ ಪ್ರಕರಣ ನಮ್ಮ ಎದುರುಗಡೆ ಇದೆ. ಪ್ರಕೃತಿ ಮುನಿದರೆ ಏನಾಗ್ತದೆ, ಪ್ರಕೃತಿಯ ವಿರುದ್ಧ ನಾವು ಹೋದರೆ ಏನಾಗುತ್ತೆ ಅನ್ನೋದಕ್ಕೆ ಸ್ಪಷ್ಟ ಸಾಕ್ಷಿಯಾಗಿ ನಿಲ್ಲುವಂತಹ ಘಟನೆ ಅಂತ ಹೇಳಿದ್ರೆ ಈ ಶಿರೂರಿನ ಗುಡ್ಡ ಕುಸಿತ ಪ್ರಕರಣ. ಬರೋಬ್ಬರಿ 13 ದಿನಗಳು ಆದರೂ ಕೂಡ ಇನ್ನೂ ಕೂಡ ನಾಪತ್ತೆ ಆದವರು ಪತ್ತೆಯಾಗಿಲ್ಲ. ಈಗಾಗಲೇ ನಾಪತ್ತೆ ಆದವರ ಪತ್ತೆಗಾಗಿ ನಿರಂತರವಾದಂಥ ಹುಡುಕುವ ಕಾರ್ಯಗಳು ನಡೀತಾ ಇದ್ದಾವೆ. ಎಲ್ಲ ರೀತಿಯಾದಂಥ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಡ್ರೋನ್ ಆಯಿತು, ಉಪಗ್ರಹ ಆಧಾರಿತ ಹುಡುಕುವಂತಹ ಪದ್ಧತಿ ಆಯಿತು, ಈಗಾಗಲೇ ಮಲ್ಪೆಯ ಈಶ್ವರ ತಂಡದ ಹುಡುಕಾಟವೂ ಕೂಡ ಆಯಿತು. ಜೊತೆಗೆ ಸ್ಥಳೀಯರು ಎಲ್ಲರೂ ಕೂಡ ಹುಡುಕಿದ್ರು. ಯಾರು ಹುಡುಕಿದ್ರು ಕೂಡ ಇಲ್ಲಿ ನಾಪತ್ತೆ ಆದವರ ಚಿಕ್ಕ ಸುಳಿವು ಕೂಡ ಸಿಗ್ತಾ ಇಲ್ಲ. ಹಾಗಾದರೆ ಇಲ್ಲಿ ನೌಕಾಪಡೆ ಸೇರಿದಂತೆ ಮಿಲಿಟರಿ ಪಡೆಗಳು ಯಾರು ಕಾರ್ಯಾಚರಣೆ ನಡೆಸಿದ್ರು ಕೂಡ ಸಿಗದೇ ಇರುವಂತಹ ಅಂತಹ ಒಂದು ನಿಗೂಢ ಸ್ಥಳದಲ್ಲಿ ಈಶ್ವರ್ ಮಲ್ಪೆ ತಂಡಕ್ಕೆ ಒಂದು ಅಪಾಯ ಕೂಡ ಎದುರಾಗಿತ್ತು. ಸ್ವಲ್ಪವೇ ಸ್ವಲ್ಪ ಮಿಸ್ ಆಗಿದ್ರು ಕೂಡ ಈಶ್ವರ್ ಮತ್ತು ತಂಡದವರು ನಾಪತ್ತೆ ಆಗ್ತಿದ್ರು ಅಥವಾ ಈಶ್ವರ್ ಈ ನದಿಯ ಪ್ರವಾಹದಲ್ಲಿ ತೇಲ್ಕೊಂಡು ಹೋಗ್ತಿದ್ರು. ಬಟ್ ಅದೃಷ್ಟವಶಾತ್ ಅಲ್ಲಿ ಅಂಥದ್ದೊಂದು ದುರಂತ ಆಗಲಿಲ್ಲ. ಹಾಗಾದರೆ ಅಲ್ಲಿ ನಡೆದಂತಹ ದುರಂತ ಏನು? ಇಲ್ಲಿ ಈಶ್ವರ್ ಮಲ್ಪೆ ಬಚಾವಾಗಿದ್ದು ಹೇಗೆ? ಆ ಭಯಾನಕ ಕ್ಷಣ ಹೇಗಿತ್ತು? ಇವೆಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಈಶ್ವರ್ ಮಲ್ಪೆ ಕುರಿತ ಒಂದಷ್ಟು ಮಾಹಿತಿಯನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಹುಶಃ ಈ ಬಾರಿಯ ಈ ಮಳೆಗಾಲ ಇದೆಯಲ್ಲ, ಅಥವಾ ಈ ಮಳೆಗಾಲದ ಒಂದೊಂದು ಅನಾಹುತಗಳಿದೆಯಲ್ಲ, ಇದು ಪ್ರಕೃತಿಯ ಮತ್ತೊಂದು ಮುಖವನ್ನು ನಮಗೆ ಪರಿಚಯಿಸ್ತಿದೆ. ಪ್ರಕೃತಿಯ ವಿರುದ್ಧ ನಾವು ಹೋದರೆ ಏನಾಗುತ್ತೆ ಅನ್ನುವಂಥ ಸ್ಪಷ್ಟ ಪಾಠವನ್ನ ಈ ಬಾರಿ ಹೇಳಿಕೊಡ್ತಾ ಇದೆ. ಅದರಲ್ಲೂ ಕೂಡ ಈ ಉತ್ತರ ಕನ್ನಡ ಭಾಗ ಹಾಗೇನೆ ಮಲೆನಾಡು ಭಾಗದಲ್ಲಿ ನಡೆದಿರುವಂಥ ಒಂದೊಂದು ದುರಂತಗಳು ಕೂಡ ಪ್ರಕೃತಿ ಮುನಿದರೆ ಏನಾಗುತ್ತೆ ಅನ್ನೋದರ ಸ್ಪಷ್ಟ ಸಾಕ್ಷಿಯಾಗಿ ನಮ್ಮ ಮುಂದೆ ನಿಂತಿದೆ. ಹಾಗೇನೆ ಕಾರವಾರದ ಅಂಕೋಲದ ಶಿರೂರು ಗುಡ್ಡ ಕುಸಿತ ಪ್ರಕರಣ ಏನಿದೆ, ಇದು ಪ್ರಕೃತಿ ವಿಕೋಪದ ಭೀಕರತೆಯನ್ನ ತೆರೆದಿಟ್ಟಿದೆ. ದುರಂತ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸಿದೆ. 13 ದಿನಗಳು ಕಳೆದರೂ ಕೂಡ ನಾಪತ್ತೆ ಆಗಿರುವಂತಹ ಮೂವರಿಗೆ ಹುಡುಕಾಟ ಇನ್ನೂ ಕೂಡ ಮುಂದುವರೆದಿದೆ. ಸ್ಥಳದಲ್ಲಿ ನೌಕಾಪಡೆ ಸೇರಿದಂತೆ ಮಿಲಿಟರಿ ಪಡೆಗಳು ಕಾರ್ಯಾಚರಣೆಯನ್ನ ಮುಂದುವರಿಸುತ್ತಿದ್ದಾವೆ. ಆದರೂ ಕೂಡ ನಾಪತ್ತೆ ಆದವರು ಮಾತ್ರ ಪತ್ತೆ ಆಗ್ತಿಲ್ಲ. ಶಿರೂರು ಗುಡ್ಡ ಕುಸಿತದಲ್ಲಿ ನಾಪತ್ತೆ ಆಗಿರುವಂತಹ ಕೇರಳ ಮೂಲದ ಲಾರಿ ಚಾಲಕನನ್ನ ಪತ್ತೆ ಹಚ್ಚೋದಕ್ಕೋಸ್ಕರ ಖ್ಯಾತ ಮುಳುಗು ತಜ್ಞ ಈಶ್ವರ್ ಮಲ್ಪೆ ತಂಡವನ್ನ ಸ್ಥಳಕ್ಕೆ ಕರೆಸಿಕೊಂಡಿದ್ರು. ಕಾರ್ಯಾಚರಣೆಯನ್ನ ನಡೆಸಲಾಗಿತ್ತು. ನಿನ್ನೆ ನೀರಿಗೆ ಇಳಿದಂತಹ ಈಶ್ವರ್ ಮಲ್ಪೆ ಅವರ ಕೈನಲ್ಲಿದ್ದಂತಹ ಹಗ್ಗ ಜಾರಿ ತೇಲಿ ಹೋಗಿತ್ತು. ಇದನ್ನು ಗಮನಿಸಿದ ಕೂಡಲೇ ಅಲ್ಲೇ ಇದ್ದಂತಹ ರಕ್ಷಣಾ ತಂಡಗಳು ಈಶ್ವರ್ ಮಲ್ಪೆ ಅವರನ್ನ ಕ್ಷಣ ಮಾತ್ರದಲ್ಲಿ ಕಾಪಾಡಿದ್ದಾರೆ. ಒಂದು ಚೂರೇ ಚೂರು ಮಿಸ್ ಆಗಿದ್ರು ಕೂಡ ಈಶ್ವರ್ ಮಲ್ಪೆ ಕೂಡ ಈ ಪ್ರವಾಹದ ಹೊಡೆತಕ್ಕೆ ತೇಲಿ ಹೋಗ್ತಿದ್ರೇನೋ ಗೊತ್ತಿಲ್ಲ. ಬಟ್ ಅವರ ಆ ಒಂದು ಪುಣ್ಯದ ಫಲ ಇದೆ ನೋಡಿ, ಅವರು ಮಾಡಿರುವಂಥ ಒಳ್ಳೆ ಕಾರ್ಯಗಳಿದ್ದಾವೆ ನೋಡಿ, ಅದು ಅವರನ್ನು ಕಾಪಾಡಿತು ಅಂತಾನೆ ಹೇಳ್ಬೋದು. ಯಾಕೆ ಏನಾಯಿತು ಈ ಕ್ಷಣದಲ್ಲಿ ಅಂತೇಳಿ ಕೇಳ್ತಾ ಹೋದ್ರೆ, ಅದಕ್ಕೆ ಒಂದಷ್ಟು ಹಿನ್ನೆಲೆಯನ್ನು ನಾನು ಸಂಕ್ಷಿಪ್ತವಾಗಿ ಕೊಡಲೇಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಲಾರಿ ಚಾಲಕ ಹಾಗೆಯೇ ಇನ್ನುಳಿದವರ ಹುಡುಕಾಟ ನಡೀತಾ ಇದೆ. ಲಾರಿ ಚಾಲಕ ಅರ್ಜುನನ್ನ ಮಾತ್ರ ಅಲ್ಲ, ಇನ್ನುಳಿದವರನ್ನು ಕೂಡ ಹುಡುಕ್ತಾ ಇದ್ದಾರೆ. ಎಲ್ಲರನ್ನು ಕೂಡ ಹುಡುಕುವಂತಹ ಒಂದು ಸಂದರ್ಭದಲ್ಲಿ ಈ ಕೇರಳ ಮೂಲದ ಈ ಲಾರಿ ಚಾಲಕ ಅರ್ಜುನ್ ಇದ್ದಾನಲ್ಲ, ಈತ ನದಿಯಲ್ಲಿ ಕೊಚ್ಚಿ ಹೋಗಿರುವ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ದೆಹಲಿಯಿಂದ ವಿಶೇಷವಾದಂಥ ತಜ್ಞರ ತಂಡ ಕೂಡ ಎಂಟ್ರಿ ಕೊಟ್ಟಿತ್ತು. ಬಳಿಕ ಗಂಗಾವಳಿ ನದಿಯಲ್ಲಿ ಅತ್ಯಾಧುನಿಕ ಡ್ರೋನ್ ಅನ್ನು ಬಳಸಿ ಕಾರ್ಯಾಚರಣೆಯನ್ನು ಕೂಡ ನಡೆಸಲಾಗ್ತಿತ್ತು. ಮತ್ತೊಂದೆಡೆ ಎಲೆನಾ ಅನ್ನುವಂಥ ಉಪಗ್ರಹ ಆಧಾರಿತ ನ್ಯಾವಿಗೇಷನ್ ಸಿಸ್ಟಮ್ ಬಳಸಿ ಶೋಧವನ್ನು ನಡೆಸಿದ್ರು. ಆದರೂ ಕೂಡ ಈ ಅರ್ಜುನ್ ಪತ್ತೆ ಆಗಲಿಲ್ಲ. ಕೊನೆಗೆ ಏನ್ ಮಾಡ್ತಾರೆ, ಈ ಈಶ್ವರ್ ಮತ್ತು ತಂಡವನ್ನು ಸಂಪರ್ಕ ಮಾಡ್ತಾರೆ. ಜಿಲ್ಲಾಡಳಿತ ಸಂಪರ್ಕ ಮಾಡುತ್ತೆ. ನಂತರ ಈಶ್ವರ್ ಮತ್ತು ತಂಡ ಬರುತ್ತದೆ. ಬಂದು ಹುಡುಕಾಟವನ್ನು ನಡೆಸೋಕೆ ಶುರು ಮಾಡ್ತದೆ. ನದಿಗೆ ಇಳಿದು ಹುಡುಕಾಟವನ್ನು ನಡೆಸೋಕೆ ಶುರು ಮಾಡಿದಂಥ ಸಂದರ್ಭದಲ್ಲಿ 8 ಬಾರಿ ನದಿಗೆ ಇಳಿತಾರೆ. ಎಷ್ಟು ಬಾರಿ? 8 ಬಾರಿ. 8 ಬಾರಿ ನದಿಗೆ ಇಳಿದ್ರೂ ಕೂಡ ಅದು ಕೂಡ ಅಪಾಯಕಾರಿ ನದಿಯ ಪ್ರವಾಹ ಇದೆ. ಯಾಕಂತ ಹೇಳಿದ್ರೆ ನೀರಿನ ಫ್ಲೋ ಇದೆಯಲ್ಲ, ಅದು ಬಹುಶಃ ನಿಮಗೆ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ, ಅಂತ ಫ್ಲೋ ಇರುತ್ತೆ ನೀರು. ಅದರಲ್ಲೂ ಕೂಡ ಈ ಮಳೆ ಕೂಡ ನಿಲ್ತಾ ಇರಲಿಲ್ಲ, ಜೊತೆಗೆ ಗಾಳಿಯ ಮಟ್ಟ ಕೂಡ, ಗಾಳಿಯ ವೇಗ ಕೂಡ ಸಿಕ್ಕಾಪಟ್ಟೆ ವೇಗವಾಗಿದೆ. ಹೀಗಾಗಿ ಈ ಗಂಗಾವಳಿ ನದಿಯಲ್ಲಿ ಮುಳುಗು ತಜ್ಞ ಈಶ್ವರ ತಂಡ 8 ಬಾರಿ ನೀರಲ್ಲಿ ಮುಳುಗುತ್ತೆ. ಆದರೂ ಕೂಡ ಯಾವುದೇ ಚಿಕ್ಕ ಕುರುಹು ಕೂಡ ಸಿಗೋದಿಲ್ಲ. ಆದರೂ ಕೂಡ ಹಠ ಬಿಡೋದಿಲ್ಲ. ಈ ತಂಡ ಇದೆಯಲ್ಲ, ಈಶ್ವರ್ ಮತ್ತು ತಂಡ ಹಠ ಬಿಡೋದಿಲ್ಲ. 8 ಬಾರಿ ಮುಳುಗಿದ್ರು ಕೂಡ ಎಲ್ಲೂ ಕೂಡ ಪತ್ತೆ ಆಗ್ತಿಲ್ವಲ್ಲ ಅಂತ ಹೇಳಿ ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಸಲ ಏನಾಗ್ಬಿಡುತ್ತೆ, ಇಲ್ಲಿ ನೀರಿನ ಒಳಗಡೆ ಬೃಹತ್ ಗಾತ್ರದ ಮರ ಹಾಗೂ ಭಾರಿ ಗಾತ್ರದ ಮರದ ದಿಮ್ಮಿಗಳು ಇವೆಲ್ಲದೂ ಕೂಡ ಇರೋದು ಸ್ಪಷ್ಟವಾಗಿ ಕಾಣಿಸ್ತಿದೆ. ಬಟ್ ಅರ್ಜುನ್ ಆಗ್ಲಿ ಅಥವಾ ಅರ್ಜುನ್ಗೆ ಸಂಬಂಧಪಟ್ಟಂತ ಚಿಕ್ಕ ಕುರುಹುಗಳಾಗ್ಲಿ ಯಾವುದು ಕೂಡ ಕಾಣಿಸ್ತಿಲ್ಲ. ಆಮೇಲೆ ಸಹಜವಾಗಿ ನೀರಿನ ಬಣ್ಣ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಯಾಕಂತ ಹೇಳಿದ್ರೆ ಕಂದು ಬಣ್ಣಕ್ಕೆ, ಮಣ್ಣಿನ ಬಣ್ಣಕ್ಕೆ ತಿರುಗಿದೆ. ಯಾಕಂದ್ರೆ ಕಲ್ಲು ಮಣ್ಣುಗಳೇ ಜಾಸ್ತಿ ಇದ್ದಾವೆ, ಹಾಗಾಗಿ ಸ್ಪಷ್ಟವಾಗಿ ಅಲ್ಲಿ ಕಾಣೋದಿಲ್ಲ. ಆ ಸಂದರ್ಭದಲ್ಲಿ ಈಶ್ವರ್ ಮಲ್ಪೆ ಅವರು ಹಿಡ್ಕೊಂಡಿದ್ದಂಥ ಹಗ್ಗ ಕೂಡ ಜಾರಿ ಹೋಗುತ್ತೆ. ಜಾರಿ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಅಲ್ಲಿ ಕಂಟ್ರೋಲ್ ಸಿಗೋದಿಲ್ಲ. ನೀರಿನ ಫ್ಲೋ ಬೇರೆ ಜಾಸ್ತಿ ಇದ್ದಿದ್ರಿಂದ ಕಂಟ್ರೋಲ್ ಸಿಗೋದಿಲ್ಲ. ಬಟ್ ತಕ್ಷಣಕ್ಕೆ ಅಲರ್ಟ್ ಆದಂತಹ ಇತರ ರಕ್ಷಣಾ ಸಿಬ್ಬಂದಿಗಳು ಅವರನ್ನು ಕಾಪಾಡ್ತಾರೆ. ನೀರಿಗೆ ಜಿಗಿತಾರೆ, ಇಮಿಡಿಯೇಟ್ಲಿ ಅವರನ್ನು ಕಾಪಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ನೀರಿನ ಪ್ರವಾಹಕ್ಕೆ ಇನ್ನೊಂದೇನಾದರೂ ದುರಂತ ನಡೆದು ಹೋಗ್ತಿತ್ತೇನೋ. ಬಟ್ ಅವರು ಮಾಡಿದಂಥ ಒಳ್ಳೆ ಕಾರ್ಯಗಳು, ಪುಣ್ಯದ ಕಾರ್ಯಗಳು ಬಹುಶಃ ಈಶ್ವರ್ ಮಲ್ಪೆಯನ್ನ ಬದುಕಿಸಿತು ಅಥವಾ ಅಪಾಯದಿಂದ ಪಾರು ಮಾಡ್ತು ಅಂತಾನೆ ಹೇಳಬೇಕು. ಯಾಕಂತ ಹೇಳಿದ್ರೆ ಈಶ್ವರ್ ಮಲ್ಪೆ ಮಾಡಿದಂಥ ಕಾರ್ಯಗಳು ಒಂದಲ್ಲ ಎರಡಲ್ಲ. ಅವ್ರು ಮಾಡಿರುವಂಥ ಕಾರ್ಯಗಳನ್ನು ಬಹುಶಃ ನೀವು ನೋಡ್ತಾ ಹೋದ್ರೆ ಅಚ್ಚರಿ ಪಡ್ತೀರಾ. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ ಏನಾದರೂ ಒಂದು ಅವಘಡ ಸಂಬಂಧಿಸಿದಾಗ ರಿಸ್ಕ್ ಅಂತ ಕೂಡಲೇ ಪ್ರಾಣವನ್ನ ಲೆಕ್ಕಿಸದೆ, ತನ್ನ ಪ್ರಾಣವನ್ನ ಲೆಕ್ಕಿಸದೆ ಎಷ್ಟೋ ಜನರನ್ನ ಬದುಕಿಸಿದ್ದಾರೆ. ಎಷ್ಟೋ ಜೀವ ಬಿಟ್ಟಂತಹ ಶವಗಳನ್ನು ಮೇಲೆತ್ತಿದ್ದಾರೆ. ಉಡುಪಿ, ಮಂಗಳೂರು ಬೀಚ್ಗಳಲ್ಲಿ ಮುಳುಗಿ ಸಾಯ್ತಾ ಇದ್ದಂತಹ ವ್ಯಕ್ತಿಗಳ ಪ್ರಾಣ ರಕ್ಷಣೆಯನ್ನ ಮಾಡಿದ್ದಾರೆ. ನೀರಿನ ಆಳಕ್ಕೆ ಸೇರಿದಂಥ ಮೊಬೈಲ್, ಚಿನ್ನ ಮುತ್ತಂತಹ ದುಬಾರಿ ವಸ್ತುಗಳನ್ನ ಮೇಲೆತ್ತಿ ತಂದುಕೊಟ್ಟಿದ್ದಾರೆ. ಈ ರೀತಿಯಾದಂತಹ ಎಷ್ಟೋ ಅಚ್ಚರಿಯ ಕಾರ್ಯಗಳನ್ನು ಮಾಡಿದವರು ಈ ಮಲ್ಪೆಯ ಈಶ್ವರರು.
ಇನ್ನು ಕೊಲ್ಲೂರಿನಲ್ಲಿ ಭದ್ರಾವತಿಯ ಶರತ್ತನ್ನು ಮೇಲೆತ್ತಿದ್ದು, ಆತ ಬದುಕಲಿಲ್ಲ ಬಿಡಿ, ಬಟ್ ಆದರೆ ಆತನನ್ನು ಮೇಲೆತ್ತಿದ್ದು ಹುಡುಕಿ ಹುಡುಕಿ ಸಾಕದ ನಂತರ ಇದೇ ಈಶ್ವರ್. ಇನ್ನು ನೀರಿನ ಆಳಕ್ಕೆ ಇಳಿದು ಅಲ್ಲಿ ಇದ್ದಂತಹ ದೇಹವನ್ನು ಮೇಲೆತ್ತೋದ್ರಲ್ಲಿ ಅಥವಾ ಅಲ್ಲಿ ಹೋದಂಥ ವಸ್ತುಗಳನ್ನು ಹುಡುಕಿ ಕೊಡೋದು ಅಷ್ಟು ಸುಲಭವಾದಂಥ ವಿಚಾರ ಅಲ್ಲ. ಅದನ್ನು ಅತ್ಯಂತ ಚಾಕಚಕ್ಯತೆಯಿಂದ ಮತ್ತು ಎಲ್ಲೂ ಕೂಡ ಟ್ರೈನಿಂಗ್ ಕೂಡ ಪಡೆದಿಲ್ಲ. ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು ಎಂಥವ್ರನ್ನಾದ್ರೂ ಕೂಡ ಪರ್ಫೆಕ್ಟ್ ಮಾಡುತ್ತೆ ಅನ್ನುವಂಥ ಮಾತಿದೆಯಲ್ಲ, ಅದೇ ರೀತಿ ಇಲ್ಲೂ ಕೂಡ ಈ ಈಶ್ವರನ್ನ ಎಲ್ಲವೂ ಕೂಡ ಅವರ ಬದುಕಿಗೆ ಪಾಠವಾಗಿ ಕಲಿಸಿದ್ದು ಅವರು ಮಾಡಿದಂತಹ ಒಂದೊಂದು ಸಾಹಸಗಳು ಅಂತಲೇ ಹೇಳ್ಬೋದು. ಬಟ್ ಪ್ರತಿ ಕ್ಷಣವೂ ಕೂಡ ಅವರು ತಮ್ಮ ಜೀವವನ್ನು ಪಣಕ್ಕಿಟ್ಟೇ ಈ ಸಾಹಸಗಾಥೆಯನ್ನು ಅಥವಾ ಈ ರೀತಿಯ ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡೋದು ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಇದೇ ನಂಬಿಕೆಯ ಮೇಲೆ ಇಲ್ಲಿ ಜಿಲ್ಲಾಡಳಿತ ಗಂಗಾವಳಿ ನದಿಯಲ್ಲಿ ನೀರು ಪಾಲಾಗಿರುವಂಥ ಕೇರಳ ಮೂಲದ ಅರ್ಜುನ್ ಮತ್ತು ಇತರರನ್ನ ಹುಡುಕಿ ಕೊಡಿ ಎನ್ನುವಂಥ ಕಾರಣಕ್ಕೆ ಈಶ್ವರ್ ಮತ್ತು ತಂಡವನ್ನು ಸಂಪರ್ಕಿಸಿರೋದು. ಬಹುಶಃ ಈಶ್ವರ್ ಮತ್ತು ತಂಡಕ್ಕೆ ಇವತ್ತಲ್ಲ ನಾಳೆ ಸಿಕ್ಕೇ ಸಿಗ್ತಾರೆ. ಯಾರು ಅರ್ಜುನ್ ಇರ್ಬೋದು, ಜೊತೆಗೆ ಇನ್ನುಳಿದ ಇಬ್ರು ಇರ್ಬೋದು, ಅವರು ಕೂಡ ಸಿಗ್ತಾರೆ ಅನ್ನೋದು ಬಹುಶಃ ಎಲ್ರಿಗೂ ಕೂಡ ಗೊತ್ತಿರುವಂತಹ ಒಂದು ನಂಬಿಕೆ ಅಂತಲೇ ಹೇಳ್ಬೋದು. ಇನ್ನು ಸಹಜವಾಗಿ ಈಶ್ವರ್ ಬಗ್ಗೆ ಇನ್ನೂ ಕೂಡ ಎಲ್ರಿಗೂ ಕೂಡ ಭರವಸೆ ಇದೆ. ಈಶ್ವರ್ ಇವತ್ತೆಲ್ಲ ನಾಳೆ ಹುಡುಕಿ ಕೊಡ್ತಾರೆ ಅನ್ನುವಂಥ ಭರವಸೆ ಇದೆ. ಹಾಗೆಯೇ ಈಶ್ವರ್ ಮಾಡಿರುವಂಥ ಕಾರ್ಯಗಳು ಕೂಡ ಅಂತಹದ್ದೇ. ಹಾಗಾಗಿ ಈಶ್ವರ್ಗೆ ಇನ್ನಷ್ಟು ಇನ್ನಷ್ಟು ಶಕ್ತಿ ಬರಲಿ, ಈಶ್ವರು ಇನ್ನಷ್ಟು ಕಾಲ ಬದುಕಿ ನಮ್ಮ ನಡುವೆ ಇಂತಹ ಸಾಕಷ್ಟು ಜನರನ್ನ ಬದುಕಿಸಲಿ, ಹಾಗೆಯೇ ಕಷ್ಟದಲ್ಲಿರೋರ ನೆರವಿಗೆ ಧಾವಿಸಲಿ ಈಶ್ವರ್, ಅವರಿಗೆ ದೇವರು ಸದಾ ರಕ್ಷಣೆಯನ್ನು ಕೊಡಲಿ ಅನ್ನೋದು ಸಮಾಜದಲ್ಲಿ ಪ್ರತಿಯೊಬ್ಬರ ಪ್ರಾರ್ಥನೆ. ಆ ಪ್ರಾರ್ಥನೆಯನ್ನೇ ಇವತ್ತು ಈಶ್ವರ್ ಕಾಪಾಡಿದೆ, ಆ ಪ್ರಾರ್ಥನೆಗಳೇ ಈಶ್ವರನ ಇವತ್ತು ಕಾಪಾಡಿದೆ ಅಂತ ಹೇಳಿದ್ರು ಕೂಡ ಸುಳ್ಳಲ್ಲ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈಶ್ವರ ಸಾಹಸಗಾಥೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಜೊತೆಗೆ ಇಲ್ಲಿನ ಉತ್ತರ ಕನ್ನಡದಲ್ಲಿನ ದುರಂತದ ಬಗ್ಗೆ ಮತ್ತು ದುರಂತದಲ್ಲಿ ಈಶ್ವರ್ ಅವರ ಸಾಹಸದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.